ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮನೇಲಿ ತುಂಬ ಸುಲಭವಾಗಿ ಕಡಲೆಕಾಯಿನ ಬೇಯಿಸೋದು ಯಾವ ರೀತಿಯಾಗಿ ಅಂತ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಕಡಲೆಕಾಯಿ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಆದರೆ ಕೆಲವೊಬ್ಬೊಬ್ಬರು ಏನು ಅಂದ್ಕೊಳ್ತಾರೆ ಅಂದರೆ ಕಡಲೆಕಾಯಿ ಬೇಯಿಸೋದು ತುಂಬ ಕಷ್ಟ ಅಂತ ಅಂದ್ಕೊಳ್ತಾರೆ. ಆಗ ಏನು ಮಾಡ್ತಾರೆ ಅಂದರೆ ರೋಡ್ ಸೈಡಲ್ಲೆಲ್ಲ ಮಾರ್ತಾ ಇರ್ತಾರೆ, ಹಾಗೆಯೇ ಬಸ್ ಸ್ಟಾಪ್ಗಳಲ್ಲಿ ಮಾರ್ಕೆಟಲ್ಲೆಲ್ಲ ಬೇಯಿಸಿರುವಂಥ ಕಡಲೆಕಾಯಿನೇ ಮಾರ್ತಾ ಇರ್ತಾರೆ. ಆಗ ಅದನ್ನು ಕೊಂಡ್ಕೊಂಡು ತಿಂತಾರೆ. ಆ ರೀತಿಯಾಗಿ ಕೊಂಡ್ಕೊಂಡು ತಿನ್ನೋ ಬದಲು ಈ ರೀತಿಯಾಗಿ ಮನೆಯಲ್ಲೇ ಬೇಯಿಸಿದ್ರೆ ಮನೆ ಮಂದಿ ಮಕ್ಕಳೆಲ್ಲ ಕೂತು ನಾವು ಜೊತೆಯಲ್ಲೇ ತಿನ್ಬೋದು. ಹಾಗಿದ್ರೆ ಬನ್ನಿ ಈಗ ಹೇಗೆ ಬೇಯಿಸೋದು ಕಡಲೆಕಾಯಿನ ಅಂತ ನೋಡೋಣ. ನೋಡಿ, ಇಲ್ಲಿ 1 kg ಹಸಿ ಕಡಲೆಕಾಯಿನ ತಗೊಂಡಿದ್ದೀನಿ. ಈ ಕಡಲೆಕಾಯಲ್ಲಿ ಮಣ್ಣು ಜಾಸ್ತಿ ಇರುತ್ತೆ, ಆದ್ದರಿಂದ ಒಂದು 4ರಿಂದ 5 ಸರಿ ಚೆನ್ನಾಗಿ ನೆನೆಸಿ ಮಣ್ಣೆಲ್ಲ ಹೋಗೋ ಥರ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಕುಕ್ಕರ್ಗೆ ನಾನು ತೊಳೆದಿಟ್ಕೊಂಡಿರುವಂತಹ ಕಡಲೆಕಾಯಿನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಈಗ ಇದಕ್ಕೆ ಕಡಲೆಕಾಯಿ ಬೇಯೋದಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ನೋಡಿ, ಕಡಲೆಕಾಯಿ ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಕಡಲೆಕಾಯಿ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ನಾನಿಲ್ಲಿ ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಕಲ್ಲುಪ್ಪು ಅಥವಾ ಪುಡಿ ಉಪ್ಪು ಯಾವ ಉಪ್ಪು ಬೇಕಾದರೂ ಹಾಕ್ಕೊಳ್ಬೋದು. ಈಗ ಜಸ್ಟ್ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಸ್ಟೋವ್ ಮೇಲಿಟ್ಟು 1 ವಿಷಿಲ್ ಕೂಗಿಸ್ಕೊಳ್ಬೇಕು. ನೋಡಿ, ಇಲ್ಲಿ 1 ವಿಷಿಲ್ ಬಂದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲ ಕಡಲೆಕಾಯಿನೂ ಸಹ ಪರ್ಫೆಕ್ಟಾಗಿ ತುಂಬ ಹದವಾಗಿ ಬೆಂದಿರುತ್ತೆ. ಒಂದೇ ವಿಸಿಲ್ ಹಾಕ್ಸ್ಕೋಬೇಕು, 2-3 ವಿಸಿಲ್ ಹಾಕ್ಸಿದ್ರೆ ನುಣ್ಣಗಾಗ್ಬಿಡುತ್ತೆ. ಆದ್ದರಿಂದ 1 ವಿಸಿಲ್ ಹಾಕ್ಸಿ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಓಪನ್ ಮಾಡಿದ್ದೀನಿ. ನೋಡಿ, ಇದರಲ್ಲಿ ಇರುವಂಥ ನೀರನ್ನೆಲ್ಲ ನಾವು ಈಗ ಸಪ್ರೇಟ್ ಮಾಡ್ಕೊಳ್ಬೇಕು. ನೋಡಿ, ಈಗ ತೋರಿಸ್ತೀನಿ, ಕಡಲೆಕಾಯಿ ಎಲ್ಲ ತುಂಬ ಹದವಾಗಿ ಬೆಂದಿದೆ. ನೋಡಿ, ನುಣ್ಣಗಾಗಿಲ್ಲ. ಆದ್ದರಿಂದ ಒಂದೇ ವಿಷಿಲ್ ಅಷ್ಟನ್ನೇ ಕೂಗಿಸ್ಕೊಳ್ಬೇಕು. 2-3 ವಿಷಿಲ್ ಕೂಗಿಸ್ಕೊಳ್ಬಾರ್ದು. 1 ವಿಷಿಲ್ ಕೂಗಿಸ್ಕೊಂಡು ಕಂಪ್ಲೀಟಾಗಿ ತಣ್ಣಗಾಗ್ಬಿಟ್ರೆ ಈ ರೀತಿಯಾಗಿ ತುಂಬ ಹದವಾಗಿ ಕಡಲೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ನೀವೇನಾದ್ರು ಹೊಸದಾಗಿ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.